ಬಿಯರ್ ಬಾಟಲ್ ಬಾಕ್ಸ್ ತುಂಬಿದ ಲಾರಿ ಹೊಳಲ್ಕೆರೆ ಪಟ್ಟಣದ ಶಿವನಕೆರೆ ಮೇಲಿನ ಸಿ ಕ್ರಾಸ್ ರಸ್ತೆಯಲ್ಲಿ ಭಾನುವಾರ ಮುಂಜಾನೆ ಪಲ್ಟಿಯಾಗಿ ಲಕ್ಷಾಂತರ ಮೌಲ್ಯದ ಬಿಯರ್ ಬಾಟಲ್ ನಾಶವಾಗಿರುವ ಘಟನೆ ಭಾನುವಾರ ಮುಂಜಾನೆ ಸಂಭವಿಸಿದೆ. ಮೈಸೂರಿನ ಬನ್ನೂರು ಬೀರ್ ಫ್ಯಾಕ್ಟರಿಯಿಂದ ಹುಬ್ಬಳ್ಳಿಗೆ ಹೊರಟಿದ್ದ ಲಾರಿ ಹೊಳಲ್ಕೆರೆ ಶಿವನಕೆರೆ ಮೇಲಿನ ಕ್ರಾಸ್ ರಸ್ತೆಯಲ್ಲಿ ಅಡ್ಡಬಂದ ಪ್ರಾಣಿಯನ್ನು ತಪ್ಪಿಸಲು ಹೋದ ಚಾಲಕನಿಗೆ ನಿಯಂತ್ರಣ ತಪ್ಪಿ ಲಾರಿ ಪಲ್ಟಿಯಾಗಿದೆ. ಲಾರಿ ಬಿದ್ದ ರಭಸಕ್ಕೆ ಬಿಯರ್ ಬಾಟಲ್ ಹೊಡೆದು ಲಕ್ಷಾಂತರ ಮೌಲ್ಯದ ಬಿಯರ್ ನಾಶವಾಗಿದೆ. ಲಾರಿ ಲಾರಿಯಲ್ಲಿದ್ದ ಬಿಯರನ್ನು ಕಳ್ಳರು ಕಳ್ಳತನ ಮಾಡದಂತೆ ಹೆಚ್ಚಿನ ರಕ್ಷಣೆಯನ್ನು ಹೊಳಲ್ಕೆರೆ ಪೊಲೀಸ್ನವರು ನೀಡಿದ್ದಾರೆ. ಲಾರಿ ಚಾಲಕನಿಗೆ ಅಪಘಾತದಿಂದ ಸಣ್ಣಪುಟ್ಟ ಗಾಯವಾಗಿದ್ದು, ಹೊಳಲ್ಕೆರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ಕೊಡಿಸಲಾಗಿದೆ. ಲಾರಿ ಚಾಲಕನ ನಿರ್ಲಕ್ಷ್ಯದಿಂದ ಅಪಘಾತವಾಗಿದ್ದು, ಚಾಲಕ ಅರ್ಫತ್ ವಿರುದ್ಧ ಕ್ರಮಕ್ಕೆ ಲಾರಿ ಮಾಲೀಕ ಅಬ್ದುಲ್ ಹಬ್ಬಾರ್ ದೂರು ನೀಡಿದ್ದು, ಹೊಳಲ್ಕೆರೆ ಪಿಎಸ್ಐ ಪ್ರಕರಣ ದಾಖಲಿಸಿಕೊಂಡು ಹೆಚ್ಚಿನ ತನಿಖೆ ಕೈಗೊಳ್ಳಲಾಗಿದೆ.